ಫಿಟ್ನೆಸ್ ಇನ್ಫ್ಲೂಯೆನ್ಸರ್ಗೆ ಸಾಮಾಜಿಕ ಜಾಲತಾಣದಲ್ಲಿ ಕಿರುಕುಳ, ಇನ್ಸ್ಟಾಗ್ರಾಂನಲ್ಲಿ ಫಾಲೋ ಮಾಡಿ ಹೊರ ರಾಜ್ಯದಿಂದ ಬಂದು ಅರೆಸ್ಟ್. ಹರಿಯಾಣದಿಂದ ಬೆಂಗಳೂರಿಗೆ ಬಂದು ಅರೆಸ್ಟ್ ಆದಂತಹ ಆರೋಪಿ ಹರಿಯಾಣ ಮೂಲದ ಸುಧೀರ್ ಕುಮಾರ್ ಬಂಧಿತ ಆರೋಪಿ ಆಗಿದ್ದಾನೆ. ಬೆಂಗಳೂರಿನಲ್ಲಿ ಫಿಟ್ನೆಸ್ ಇನ್ಫ್ಲೂಯೆನ್ಸರ್ ಆಗಿರುವಂತಹ ಮಹಿಳೆ ಇನ್ಸ್ಟಾದಲ್ಲಿ ನೋಡಿ ಪೀಡಿಸೋದಕ್ಕೆ ಆತ ಶುರು ಮಾಡಿದ್ದ. ಏನಿದ್ದ ಆತ ಆರೋಪಿ ಅಶ್ಲೀಲ ಮೆಸೇಜ್ಗಳನ್ನ ಮಾಡಿ ನಿತ್ಯ ಕಿರುಕುಳ ಕೊಡ್ತಾ ಇದ್ನಂತೆ. ಸುಧೀರ್ ಕುಮಾರ್ ವಾಟ್ಸ್ಆಪ್ ನಂಬರ್ ಪಡೆದುಕೊಂಡು ಅಶ್ಲೀಲ ಮೆಸೇಜ್ ಅನ್ನ ಕಳಿಸ್ತಾ ಇದ್ದ. ಯುವತಿಗಾಗಿ ಹರಿಯಾಣದಿಂದ ಬೆಂಗಳೂರಿಗೆ ಈ ಆರೋಪಿ ಬಂದಿದ್ದ. ಬೆಂಗಳೂರಿಗೆ ಬಂದು ಜಿಮ್ ಹಾಗೂ ಸಹೋದ್ಯೋಗಿಗಳ ಬಳಿ ಎಲ್ಲ ವಿಚಾರಗಳನ್ನ ವಿಚಾರಣೆ ಮಾಡ್ತಾ ಇದ್ದ. ವಿಚಾರ ತಿಳಿತಾ ಇದ್ದಂತೆ ಆ ಯುವತಿ ಪೊಲೀಸರಿಗೆ ದೂರನ್ನ ಕೊಟ್ಟಿದ್ರು. ದಕ್ಷಿಣ ವಿಭಾಗ ಮಹಿಳಾ ಪೊಲೀಸ್ ಠಾಣೆಗೆ ಆ ಮಹಿಳೆ ದೂರನ್ನ ಕೊಟ್ಟಿದ್ರು. ಸದ್ಯ ಪ್ರಕರಣವನ್ನ ದಾಖಲಿಸಿ ಆರೋಪಿಯನ್ನ ಪೊಲೀಸರು ಬಂಧಿಸಿದ್ದಾರೆ. ಹರಿಯಾಣ ಮೂಲದವನು ಆತ. ನೋಡಿದ್ರೆ ಇನ್ಫ್ಲೂಯೆನ್ಸರ್ನ ನೋಡಿ ಇಂಪ್ರೆಸ್ ಆಗಿ ಬೇಕಾಬಿಟ್ಟಿ ಮೆಸೇಜ್ಗಳನ್ನ ಮಾಡೋದು, ಅಶ್ಲೀಲ ಮೆಸೇಜ್ಗಳನ್ನ ಮಾಡೋದು, ಇನ್ಸ್ಟಾದಲ್ಲಿ ಆಕೆಯನ್ನ ನೋಡಿ ಪೀಡಿಸೋದಕ್ಕೆ ಶುರು ಮಾಡಿದ್ದಲ್ಲದೆ ಹರಿಯಾಣದಿಂದ ಬೆಂಗಳೂರಿಗೂ ಬಂದು ಟಾರ್ಚರ್ ಕೊಡೋದಕ್ಕೆ ಶುರು ಮಾಡಿದ್ದ. ಯಾವಾಗ ಈತ ಈ ರೀತಿಯಾದ ಆಕೆಯನ್ನ ಬಿಟ್ಟು ಬಿಡದಂತೆ ವಿಚಾರಣೆ ನಡೆಸ್ತಾ ಇದ್ದ, ಮುಂದೆ ಆಗುವಂತಹ ತೊಂದರೆಗೆ ಹೆದರಿ ಆಕೆ ದೂರನ್ನ ಕೊಟ್ಟಿದ್ರು. ದೂರಿನನ್ವಯ ಆತನನ್ನ ಈಗ ಪೊಲೀಸರು ಬಂಧಿಸಿದ್ದಾರೆ. ಇನ್ನು ಇನ್ಸ್ಟಾ ಇನ್ಫ್ಲೂಯೆನ್ಸರ್ಗೆ ಬೇಕಾಬಿಟ್ಟಿ ಅಶ್ಲೀಲವಾಗಿ ಮೆಸೇಜ್ ಮಾಡ್ತಾ ಇದ್ದಂಥ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹರಿಯಾಣದ ಮೂಲದ ಆತ ಬೆಂಗಳೂರಿಗೆ ಬಂದಿದ್ದಂಥ ಸಂದರ್ಭದಲ್ಲೇ ಪೊಲೀಸರು ಆತನನ್ನ ಅರೆಸ್ಟ್ ಮಾಡಿದ್ದಾರೆ. ಯುವತಿಗಾಗಿ ಈತ ಹರಿಯಾಣದಿಂದ ಬೆಂಗಳೂರಿಗೆ ಬಂದಿದ್ದ ಆರೋಪಿ. ಬೆಂಗಳೂರಿಗೆ ಬಂದು ಜಿಮ್ ಹಾಗೂ ಸಹೋದ್ಯೋಗಿಗಳ ಬಳಿ ಆಕೆಯ ಬಗ್ಗೆ ಡೀಟೇಲ್ಸ್ ಅನ್ನ ಕಲೆ ಹಾಕ್ತಾ ಇದ್ದ. ಆಕೆ ಇರೋದೆಲ್ಲಿ, ಆಕೆ ಎಷ್ಟೊತ್ತಿಗೆ ಬರ್ತಾಳೆ, ಎಷ್ಟೊತ್ತಿಗೆ ಹೋಗ್ತಾಳೆ, ಈ ರೀತಿ ಹಲವು ವಿಚಾರಗಳನ್ನ ಪಡೆಯೋದಕ್ಕೆ ಮುಂದಾಗಿದ್ದ. ಮುಂದೆ ಇನ್ನೂ ಯಾವ ರೀತಿ ತೊಂದರೆ ಕೊಡ್ಬೋದು, ಅಲ್ಲಿಂದ ಇಲ್ಲಿಗೆ ಬಂದಿದ್ದಾನೆ ಅಂದ್ರೆ ಮುಂದೆ ಇನ್ನೂ ಏನೆಲ್ಲ ತೊಂದರೆ ಕೊಡ್ಬೋದು ಎನ್ನುವಂಥ ಭಯದಲ್ಲಿ ಆಕೆ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ರು. ಹೀಗಾಗಿ ದಕ್ಷಿಣ ವಿಭಾಗ ಮಹಿಳಾ ಪೊಲೀಸ್ ಠಾಣೆಗೆ ದೂರನ್ನ ನೀಡಿದ್ರು ಮಹಿಳೆ. ಹಾಗಾಗಿ ಸದ್ಯ ಪ್ರಕರಣವನ್ನು ದಾಖಲಿಸಿ ಆರೋಪಿಯನ್ನ ಬಂಧಿಸಿದ್ದಾರೆ ಪೊಲೀಸರು. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ದೂರವಾಣಿ ಸಂಪರ್ಕದಲ್ಲಿ ಪ್ರತಿನಿಧಿ ಸಂತೋಷ್ ಪಟೇಲ್. ಸಂತೋಷ್, ಇತ್ತೀಚಿನ ದಿನಗಳಲ್ಲಿ ಗಮನಿಸೋದಾದ್ರೆ ಈ ರೀತಿ ಹೆಣ್ಣು ಮಕ್ಕಳ ಹಿಂದೆ ಬಿದ್ದು ಬಹಳಷ್ಟು ಹಿಂಸೆ ಕೊಡೋದನ್ನ ನಾವು ದಿನನಿತ್ಯ ನೋಡ್ತಾ ಇದೀವಿ. ಆದ್ರೆ ಈತ ಏನು ಹರಿಯಾಣದಿಂದ ಬೆಂಗಳೂರಿಗೆ ಜಸ್ಟ್ ಇನ್ಸ್ಟಾದಲ್ಲಿ ನೋಡಿ ಇಂಪ್ರೆಸ್ ಆಗಿ ಇಷ್ಟರ ಮಟ್ಟಿಗೆ ಬಂದು ವಿಚಾರಣೆ ನಡೆಸ್ತಾ ಇದ್ನ, ಏನೆಲ್ಲ ಅನಾಹುತಗಳು ಸದ್ಯಕ್ಕೆ ತಪ್ಪಿದೆ ಅಂತ ಹೇಳಿ?
ಅಮೃತ, ಏನು ಈತ ಮೂಲತಃ ಹರಿಯಾಣದವನು. ಈಕೆ ಹರಿಯಾಣದ ತನ್ನ ಸಂಬಂಧಿಕರ ಮನೆಗೆ ಹೋದಂತ ಸಂದರ್ಭದಲ್ಲಿ ಅಲ್ಲಿ ಇವ್ರಿಗೆ ಈತನು ಕೂಡ ಅವರ ಸಂಬಂಧಿಕರ ಮನೆಗೆ ಹೋಗಿರ್ತಾನೆ. ಅಲ್ಲಿ ಸ್ವಲ್ಪ ಮುಖ ಪರಿಚಯ ಆಗುತ್ತೆ. ಇದಾದ ಬಳಿಕ ಇನ್ಸ್ಟಾಗ್ರಾಮ್ ನಲ್ಲಿ ಈಕೆ ಫಿಟ್ನೆಸ್ ಇನ್ಫ್ಲೂಯೆನ್ಸರ್ ಆಗಿ ಕೆಲಸವನ್ನ ಮಾಡ್ತಾ ಇರ್ತಾಳೆ. ಟ್ರೈನರ್ ಮಾದರಿ ಮತ್ತೆ ಯಾವ ರೀತಿಯಾಗಿ ಡಯಟ್ ಅನ್ನ ಮಾಡ್ಬೇಕು, ಯಾವ ರೀತಿಯಾಗಿ ನಿಮ್ಮ ಆರೋಗ್ಯವನ್ನ ಕಾಪಾಡ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ಆಕೆ ಗೈಡ್ ಅನ್ನ ಮಾಡ್ತಾ ಇರ್ತಾಳೆ. ಇನ್ಸ್ಟಾಗ್ರಾಮ್ ನಲ್ಲಿ ಈತನು ಕೂಡ ಮೊದಲು ಆಕೆಯನ್ನ ಫಾಲೋ ಮಾಡಿ ಒಂದಿಷ್ಟು ಮಾಹಿತಿಯನ್ನ ಕೇಳುವ ನೆಪದಲ್ಲಿ ಆಕೆ ಬಳಿಯಿಂದ ಮೊಬೈಲ್ ನಂಬರ್ ಅನ್ನು ಕೂಡ ಈತ ತೆಗೆದುಕೊಂಡಿರ್ತಾನೆ. ಮೊಬೈಲ್ ನಂಬರ್ ತೆಗೆದುಕೊಂಡ ಬಳಿಕ ಈತ ಖಾಸಗಿಯಾಗಿ ಆಕೆಗೆ ಚಾಟ್ ಮಾಡುವಂಥದ್ದು, ಅಶ್ಲೀಲವಾಗಿ ಸಂದೇಶಗಳನ್ನ ಕಳಿಸುವಂಥದ್ದು, ಫೋಟೋ ಕಳಿಸುವಂಥದ್ದು, ಅದ್ರ ಜೊತೆಗೆ ಬೆದರಿಕೆ ಹಾಕುವಂತ ಕೆಲಸಗಳನ್ನು ಕೂಡ ಮಾಡ್ತಾ ಇರ್ತಾನೆ. ಅದ್ರ ಜೊತೆಗೆ ಈಕೆಯನ್ನ ಪ್ರೀತಿ ಮಾಡ್ತಾ ಇದ್ದೀನಿ ಅಂತ ಹೇಳಿ ಈತ ಬ್ಯಾಕ್ ಟು ಬ್ಯಾಕ್ ಮೆಸೇಜ್ ಗಳನ್ನ ಮಾಡ್ತಾ ಇರ್ತಾನೆ. ಯಾವಾಗ ಈಕೆ ಇದನ್ನ ಬ್ಲಾಕ್ ಮಾಡ್ತಾಳೆ, ಅದಕ್ಕೆ ಯಾವುದೇ ರೀತಿಯ ಸ್ಪಂದಿಸೋದಿಲ್ಲ, ನಿರಾಕರಣೆಯನ್ನ ಮಾಡ್ತಾಳೆ. ಆ ಸಂದರ್ಭದಲ್ಲಿ ಹರಿಯಾಣದಿಂದ ಆತ ವಾಪಸ್ ಬೆಂಗಳೂರಿಗೆ ಬರ್ತಾನೆ. ಬೆಂಗಳೂರಿನಲ್ಲಿ ಈಕೆ ಎಲ್ಲಿ ಫಿಟ್ನೆಸ್ ಇನ್ಫ್ಲೂಯೆನ್ಸರ್ ಆಗಿ ಕೆಲಸವನ್ನ ಮಾಡ್ತಾ ಇರ್ತಾರೆ, ಅಲ್ಲಿಗೆ ಬಂದು ಅಲ್ಲಿ ಮಾಹಿತಿಯನ್ನ ಕೇಳುವಂಥದ್ದು, ಇಂಥವ್ರು ಇದ್ದಾರಾ ಇಲ್ವಾ ಅಂತ ಹೇಳಿ ಸಂತ್ರಸ್ತೆ ಬಗ್ಗೆ ಮಾಹಿತಿಯನ್ನ ಕೇಳಿಕೊಂಡು ಬಂದು ಹೋಗುವಂಥದ್ದು ಈಕೆಗೆ ಮಾಹಿತಿ ಗೊತ್ತಾಗುತ್ತೆ. ಮಾಹಿತಿ ಗೊತ್ತಾದ ಬೆನ್ನಲ್ಲೇ ಈಕೆ ಮಹಿಳಾ ಪೊಲೀಸ್ ಠಾಣೆ ದಕ್ಷಿಣ ವಿಭಾಗ ಏನಿದೆ ಅಲ್ಲಿಗೆ ದೂರನ್ನು ಕೊಡ್ತಾರೆ. ಪ್ರಕರಣ ದಾಖಲು ಮಾಡಿಕೊಂಡಿರುವಂತ ಪೊಲೀಸರು ಸದ್ಯ ಸುಧೀರ್ ಏನಿದ್ದಾನೆ ಈತನನ್ನ ಬಂಧಿಸಿರುವಂತದ್ದು. ಬಂಧಿಸಿ ವಿಚಾರಣೆ ಮಾಡ್ತಾ ಹೋದ ಸಂದರ್ಭದಲ್ಲಿ ಈತ ಸಾಕಷ್ಟು ಕಿರುಕುಳ ಕೊಟ್ಟಿರುವಂತದ್ದು ಬೆಳಕಿಗೆ ಬಂದಿದೆ. ಸದ್ಯ ಆತನ ಬಂಧನ ಆಗಿದೆ. ಪೊಲೀಸರು ತನಿಖೆಯನ್ನ ಮುಂದುವರಿಸಿರುವಂತದ್ದು. ಈಕೆಗೆ ಮಾತ್ರ ಈ ರೀತಿಯಾಗಿ ಮಾಡಿದ್ರೆ ಇನ್ನು ಬೇರೆ ಯಾರಿಗಾದ್ರು ಈ ರೀತಿಯ ಕಿರುಕುಳವನ್ನು ಕೊಟ್ಟಿದ್ದಾರೆ.